ಚಿನ್ನ ಮಗಳು, ಮುದ್ದು ಮಗಳು. ಅಮ್ಮನ್ಗೆ ಅಮ್ಮನ್ಗೆ ಒಂಚೂರು ನೋಡು, ಒಂಚೂರು ತೊಂದರೆ ಇಲ್ದನೆಯ ಹೆಂಗೆ ಎಷ್ಟು ಚಂದಾಗಿ ಎಷ್ಟು ಚಂದಾಗಿ ಬಿಟ್ಟು ಬಂದ್ಬಿಟ್ಲವ ಇವಳು. ಮುದ್ದು ಮಗಳು ಇವಳು. ಚಿನ್ನು ಚಿನ್ನು ಇದು ಚಿನ್ನು. ತಲೆ ಕೂದಲು ನೋಡ್ರು, ತಲೆ ಕೂದಲು ಎಷ್ಟು ಚೆನ್ನಾಗಿ ಹುಟ್ಟದೆ ಮುಗಿಗೆ. ಎಲ್ಲ ಲೆಕ್ಕ ಸರಿಯಾಗಿ ಹಾಕೊಂಡಿಲ್ವ ಇವಳು? ತಲೆ ಕೂದಲು ಮಾತ್ರವೇ ಜಡೆ ಚೆನ್ನಾಗಿ ಬರ್ತದೆ. ನಿಮಗೆ ಕಣ್ಬಿತ್ತೀನ ಉದ್ದ ಆಯ್ತದೆ ಕೂದಲು ಮಾತ್ರವೇ. ನೋಡಿ ಎಷ್ಟು ದಟ್ಟವಾಗದೆ ಅಂತ. ಅಯ್ಯೋ ಅಯ್ಯೋ ಅಯ್ಯೋ, ವಾಕು ಮಗನೇ, ವಾಕು ಮಗನೇ ನಿನ್ನೆ, ವಾಕವ ವಾಕವ ವಾಕು ಚಿನ್ನಿ, ವಾಕು ಮಗಳೇ ನಿನ್ನೆ, ಅಳೋದು ವಾಕು ನಿನ್ನೆ, ವಾಕು ಹತ್ತದಿದೆ, ವಾಕು ಹತ್ತದಿದೆ ಅಂತ. ಅಳಬಾರ್ದು ಅಳಬಾರ್ದು ಕಣ್ಮಗಳೇ, ಅಳಬಾರ್ದು. ಅಯ್ಯೋ ಅಯ್ಯೋ, ಕೇಳಿಸ್ಕೊಳ್ಳೋದು ನೋಡ್ರ, ಕೇಳಿಸ್ಕೊಳ್ಳೋದ ಅಲ್ಲ, ಕೇಳಿಸ್ಕೊಳ್ಳೋದು ನೋಡಿ. ಅಯ್ಯೋ, ಇವತ್ತಿನ ಕಾಲದಲ್ಲಿ ಮಕ್ಕಳು ಹೊಟ್ಟೆ ಒಳಗೆ ಬುದ್ಧಿ ಕಲ್ತ್ಕೊಳ್ತಾರೆ ಸುಮ್ಕಿರಿ. ನಮ್ಮಂಗ ಆಗ ಮಂಗ್ ಮಂಗ್ನಂಗೆ ಈಗ ಮಕ್ಕಳು ಭಾಳ ಬುದ್ಧಿವಂತರು ಕಣ್ರ. ಬನ್ನಿ ಅದ್ದಿ, ಊಟ ಮಾಡಿ ಬನ್ನಿ. ಮಾಡ್ತೀವಿ ಸುಮ್ಕಿರಿ, ಮಾಡ್ತೀವಂತೆ, ಮಾಡ್ತೀವಿ ಸುಮ್ಕಿರಿ ಬಿತ್ತಮ್ಮ. ಹೆಂಗೋ ಕಣ್ ಬಿತ್ತಮ್ಮ, ನಮ್ಗಂತೂ ಕೇಳ್ದಕ್ಷಣ ಸಂತೋಷ ಆಗೋಯ್ತು ಕಣವತ್ತಾಗೆ. ಏನೋ ಎಂತ ಅನ್ಕೊಂಡು ನಿಜವಾಗ್ಲೂ ಒಸಿಗೆ ಯತ್ನೆ ಆಗಿತ್ತಿಲ್ಲ ಕಣ್ ಬಿತ್ತಮ್ಮ. ಯಪ್ಪ, ನನ್ನ ಮಗಳು ಗತಿ ಏನು ಏನಾದದು ಅನ್ಕೊಂಡು ಅಷ್ಟೇ ಒಂದು ಯತ್ನೆ ಆಗೋಗಿತ್ತು. ಅಯ್ಯೋ ಭಗವಂತ ಅವನೇ ಸುಮ್ಕಿರಿ, ಯಾಕಂಗೆ ಯತ್ನೆ ಮಾಡಿದಿ? ನನಗಂತೂ ನಿಮ್ಗಿಂತ ಹೆಚ್ಚಾಗಿ ನನಗೂ ಹೆದರ್ಕಾಗೋಗಿತ್ತು. ಅಂದರೆ ಏನೋ ಒಂಥರ ಧೈರ್ಯ, ನೀವೇನಾರು ಅನ್ಕೊಳ್ಳಿ, ಏನೋ ಒಂಥರ ಧೈರ್ಯ ಇತ್ತು ಒಟ್ಟಿಗೆ ಒಳಗೆ. ದೇವಿ ಬನ್ನಿ, ನೀನು ಕೈ ತೊಳ್ಕೊ ಊಟ ಮಾಡುವೆ. ಮಾಡದ ತಡಕ ಮಾಡದ ಈ ಸೊತ್ತಿಗೆ ಸುಮ್ಕಿರು. ಹೆಂಗೋ ಸದ್ಯಕ್ಕೆ ಹೆಂಗೋ ದೇವ್ರ ದಯದಿಂದ ಎಲ್ಲ ಒಳ್ಳೇದಾಯ್ತು ಕಣವ, ಅದೇ ಒಂಥರ ಸಂತೋಷ. ಅಯ್ಯೋ ನಮಗೂ ಹೊಟ್ಟೆ ನೋವು ಒಂದ್ಲ, ಇನ್ನೂ ಈಗ ಎಂಟು ತಿಂಗಳು ಎಂಟು ದಿವಸ ಆಗೋದು, ಇನ್ನೂ ಹೆಚ್ಚು ಕಮ್ಮಿ ಇಪ್ಪತ್ತು ದಿವಸ ಟೈಮ್ ಅದೇ. ಎಲ್ಲೋ ಕೋಳಿ ಬಣ್ಣ ಹೆಸ್ರು ಉಂಡ್ಲ, ಎಲ್ಲೋ ಕಾವ್ಗೇನೋ ಚುರ್ಕಂಗೆ ಹೊಟ್ಟೆ ನೋವು ಬಂದಿದ್ದದ. ಏನು ಅಷ್ಟೇ ಹೊಟ್ಟೆ ನೋವು ಅಂತ ಜೋರಾಗಿ ಒಂದಿಲ್ಲ ಇವಳು, ಸುಮಾರಾಗಿ ಹೊಟ್ಟೆ ನೋಯ್ತದೆ ಕಣತೆ ಅಂದ್ಲು. ಅಯ್ಯೋ ಯಾಕೂ ಇರಲಿ ಅತ್ತಾಗೆ, ಅದು ಯಾಕೆ ಬೇಕು ಅಂದ್ಬಿಟ್ಟು ಸುಮ್ಮನೆ ಕರ್ಕೊಂಡು ಹೋಗಿ ತೋರ್ಸ್ಕೊಬರು ಅನ್ಕೊಂಡು ಹಂಗನ್ಬಿಟ್ಟು ಇವರು ಖಾರ ಮಾಡ್ಕೊಬರಕ್ಕೆ ಅಂತ ಇಲ್ಲೊಂದು ಐದಂತ ಖಾರದೆ ಅಲ್ಲಿಗೆ ಹೋಗ್ಬಿಟ್ಟು ಬರ್ತೀನಿ ಅನ್ಕೊಂಡು ಕಾರ್ ಮಾಡ್ಕೊ ಬರ್ತೀವಿ ಅನ್ಕೊ ಹೋದ್ರು. ಬೋ ಕಾರ್ ತಂದು ಮನೆ ಬಾಗಿಲಿಗೆ ನಿಲ್ಸೋರು ಊಟೇ ಬಿಡ್ತು. ಅಷ್ಟೊತ್ತು ನರ್ಸಮ್ಮನ ಹೋಗಿ ಕರ್ಕೊಬಂದು ಆಮೇಲೆ ಏನು ತೋರ್ಸೋದಕ್ಕೆ ಏನಿಲ್ಲ ಬಿಡಿ, ತೊಂದರೆ ಇಲ್ಲ, ಬೇಕಾದ್ರೆ ನಾಯ್ಕು ಹೋಗಿ ಒಂದು ಮೈ ತೋರ್ಸ್ಕೊಬರೀರಿ ಅಂತ ಅಂದರು. ಏನೂ ಇಲ್ಲ ಅಂತಾಳಲ್ಲ, ಹೊಟ್ಟೆ ನೋವು ಗಿಟ್ಟೆ ನೋವು ಏನೂ ಇಲ್ಲ ಅಂತಾಳೆ, ಇನ್ಯಾಕೆ ಬೇಡ ಬಿಡಿ, ಹೊಟ್ಟೆ ನೋವು ಇಲ್ಲ ಅಂದಮೇಲೆ ಯಾಕೆ ಬೇಡ ಬಿಡಿ ಬಿತ್ತೆಮ್ಮ. ಹ್ಞೂ ಸರಿ ಸರಿ, ಅದಕ್ಕೆ ಸುಮ್ಮನೆ ಅದು ನೋಡದ ಏನೋ ಸಂಜೆ ಗಂಟೆ ನೋಡ್ಬಿಟ್ಟು ಹೊಟ್ಟೆ ಗಿಟ್ಟೆ ನೋವು ಬಂದ್ರೆ ಏನಿಲ್ಲ, ಕ್ಲಿನಿಕ್ ಅವೇ ಇಲ್ಲೇ ಒಂದು ಇಂಜೆಕ್ಷನ್ ಮಾಡಿಸ್ಬೋದು ಬೇಕಾರೆ, ಮನೆಗೆ ಬನ್ನಿ ಅಂದ್ರೆ ಬರ್ತಾರೆ ಡಾಕ್ಟ್ರು. ಸರಿ ಸರಿ, ಊಟಕ್ಕೆ ಕೊಡೋಗೆ ಅವ್ರಿಗೆ ಬಿಗ್ರಿಗೆ ಊಟ ಮಾಡಿ ಮಾಡಿ ಅಂತ ಎಷ್ಟು ಹಿಂಸೆ ಮಾಡಿದ್ರು ಉಣ್ಣೆ ಇಲ್ಲ ಕಣ, ಕಾಫಿ ಒಂದು ಕುಡಿದ್ರು ಅಷ್ಟೇ. ಸಿಕ್ಕಿಲ್ಲ ಸುಮ್ಮನೆ ಏನಿಲ್ಲ, ಬನ್ನಿ ನೀವೇ ಊಟ ಮಾಡ್ಕೊಬಿಡಿರಿ ಒಂಚೂರ. ಮಾಡ್ತೀವಿ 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 ಹೋಗಿ ಬಿತ್ತೇಮ. ಅದೇನು ನೋಡೋಗಿ ಪಾಪ, ಸಾಕಾದಂಗೆ ಆಗದ್ ನಿಮ್ಗೂ. ಕಳ್ಸ್ಕೊಡಿ, ಕರ್ಕೊ ಬೈತೀನಿ. ಅಯ್ಯಯ್ಯ, ಯಾಕಂತ ಕಳ್ಸಿ ಕಳ್ಸಿ ಅಂತೀರಿ? ಅಲ್ಲಿ ಯಾರಾದ್ರೂ ಮಾಡಕ್ಕೆ ಸುಮ್ ಕುತ್ಕೊಳ್ಳಿ, ಇಲ್ಲಾದ್ರೇನು ಇರಿ ಇಲ್ಲೇ ಇಲ್ಲೇ ಬಾಣ್ತನ ಮಾಡಕ್ಕಾಯ್ತದ ಅದಕ್ಕೆ. ನೀವು ಸರಿ ಬಿಡಿ. ಹಂಗೂ ಅವರು ಕರೆಯಕ್ಕೆ ಬಂದಿದ್ರು, ನಿಮ್ಮ ಸಾವಂತಿನುವೆ ಬೀಗರುವೆ.
ನಾವು ನೋಡದ ಅಂತ ಅಂದ್ಬಿಟ್ಟು ಕಳಿಸ್ದೆ. ಇನ್ನು ಅವ್ರಿಗೆ ಬೇಜಾರು ಮಾಡಬೇಡ್ದು ನೋಡು, ಕರೆಕ್ಟ್ ಬಂದವ್ರೆ ಬೇಜಾರು ಮಾಡಬೇಡ್ದು ಅಂದ್ಬಿಟ್ಟು ನಾವೇ ಸುಮ್ಮನೆ ಅದು. ಹೆಂಗೋ ಬುಡಿ ಆಯ್ತಲ್ಲ ಹೆರಿಗೆ, ನಮಗಂತೂ ಭಾಳ ಸಂತೋಷ ಆಗೋಯ್ತತ್ತಾಗೆ. ಓ ಹೆಂಗೋ ದೇವ್ರದಿಂದ ನನ್ನ ಮಗಳು ಏನು ಖರ್ಚು ಮಾಡೋದೇ ಬೇಡ ಯಾರು ಅನ್ಕೊಂಡು ಉಟ್ ಬಂದ್ಕಂದ್ ಬಿಡಿ. ಖರ್ಚು ಮಾಡಬೇಡ್ದು ಅಂತ, ಖರ್ಚು ಮಾಡಿಸ್ಬಾರ್ದು ಅಂತ ಮಗಳು ಉಟ್ ಬಂದ್ಬಿಟ್ಲು ಹುಟ್ಟಿ.
ಬಮೀಲಿ ಬಗೆ ಒಂಚೂರು ಊಟಕ್ಕೆ ಕೊಡ್ಬಾ ಇಲ್ಲಿ.
ಹಾಂ ಬಂದೆ ಬಂದೆ. ಮಗ ಗಾಯತ್ರಿ ಹೊಟ್ಟೆ ಗಿಟ್ಟೆ ನೋದದ? ಇಲ್ಲ ಕಣತೆ. ಏನು ಊಟ ಮಾಡಿದೆ? ಅತ್ತೆ ಕಾಪಿನೂ ಬೆಡ್ನು ಕೊಡ್ತು. ಆಮೇಲಿಂದ ಒಂಚೂರ ಸಬ್ಸಿಗೆ ಸೊಪ್ಪು ಫ್ರೈ ಮಾಡಿಬಿಟ್ಟು ಅನ್ನ ಕೊಡ್ತು. ಖಾರ ತತ್ತತ್ತು ಬಿಡ್ಸ್ಕೊಬೇಡ, ಒಂಚೂರು ಬೇವು ಮಾಡ್ಕೊ ಉಣ್ಣು, ಮಗಿಗೆ ಬೇದಿ ಆಯ್ತದೆ. ಈಗ ಒಂಚೂರು ಇರ್ತವಾಗಿರವ. ಆಮೇಲಿಂದ ಬೆಡ್ನ ಜಾಸ್ತಿ ತಿನ್ಬೇಡ, ಬಿಕ್ತ್ಕೊಂಡಂಗೆ ಆಯ್ತದೆ. ಸುಮ್ಕಿರಿ ಕಾಫಿ ಕುಡಿಬೇಕತ್ತೆ, ಬೆಡ್ ಹಚ್ಕೊಂಡು ತಿನ್ಲಂತೆ. ಈಗ ಎಲ್ಲ ನೀರೆಲ್ಲ ಇಳಿಬೇಕು ಮೈಯಿಂದ ಕತೆ. ಕಾಫಿ ಕುಡಿದ್ರೆ ಏನದದು ವಿಪರೀತ ಕುಡಿಬೇಡ್ದು ಕ ಸುಮ್ಕಿರಿ. ಏನೇನು ದಪ್ಪಕ್ಕಿದ್ದಾಳ ಮೈಯಲ್ಲಿ ನೀರಿಡಿಲಿ ಅನ್ನಕ್ಕೆ ಏನಾರೇ ಅಲ್ಲಿ ಒಂದು ವಾರನಾರು ಕುಡಿಲಿ ಸುಮ್ಕಿರಿ ಕಾಫಿ. ಒಂದು ಎರಡು ಹೊತ್ತು, ಬೆಳಿಗ್ಗೆ ಒಂದು ಹೊತ್ತು, ಸಂಜೆ ಒಂದು ಹೊತ್ತು ಕುಡಿಬೇಕು ಕ ಸುಮ್ಕಿರಿ. ಕರ್ಕ ಹೋಗೋದಂದ್ರೆ ಬೀಕ್ತಮ್ಮ ಹಿಂಗಂತಾರಲ್ಲ, ಹೋಗಕ್ಕಾಯ್ತು ಸುಮ್ಕಿರವ, ಮಟ್ಕೆ ಗಿಟ್ಕೆ ತೆಗಿಲಿ ಹೋಗಕ್ಕಾಯ್ತದೆ. ಅದೇನೋ ಗುಣಿ ಶಾಸ್ತ್ರ ಎಲ್ಲ ಮಾಡಬೇಕು, ಇಲ್ಲೇ ಮಾಡ್ಬಿಟ್ಟು ಕಳಿಸ್ತೀವಿ ಅಂತ ಅಂದವ್ರೆ ಕತೆ. ಹೋಗಕ್ಕಾಯ್ತದೆ ಸುಮ್ಕಿರು. ಸುನೀತ ಚೆನ್ನಾಗಿದ್ದಾಳ? ಹ್ಞೂ ಚೆನ್ನಾಗಳೆ ಕಣವ, ಚೆನ್ನಾಗಳೆ ಸುನೀತಾ. ಎಷ್ಟು ತಿಂಗಳಾಗಿದ್ದದು? ಆಗಿದ್ದೇನೋ ಅವಳಿಗೊಂದು ನಾಲ್ಕೈದು ತಿಂಗಳು ಆಗದೆ ಕಣ್ ಮಗ. ಹೆಂಗೋ ಚೆನ್ನಾಗಿರ್ಲಿ ಸುಮ್ಕಿರು. ಅವ್ರಿಗೂ ಹೇಳ್ ಕಳ್ಸವ್ರೆ ಯಾರ ಕೈಲೋ ಬಂದರೇನೋ ಅವ್ರುವೆ. ಹ್ಞೂ ಹೇಳಿ ಸೋಬೆಗರ್ ಮನೆಗೆ ಯಾರ ಕೈಲಿ ಹೇಳ್ ಕಳ್ಸುದ್ರಿ? ಹ್ಞೂ ಅವ್ರಿಗೂ ಯಾರ ಕೈಲೋ ಹೇಳ್ ಕಳ್ಸವ್ರೆ. ಅಯ್ಯೋ ನನ್ನ ಮಗಳು ಹೊಸಿ ಸಂತೋಷ ಪಟ್ಟಾಳ, ಅಷ್ಟು ಖುಷಿ ಪಡ್ತಾಳೆ. ಹಿಂಗೆ ಅದಕ್ಕೆ ಹಿಂಗೆ ಹೆರಿಗೆ ಆಗೋದಲ್ಲ ಅನ್ಕೊಂಡು ಭಾಳ ಸಂತೋಷ ಪಡ್ತಾಳೆ ಮಾತ್ರವ. ಹೆಂಗೋ ಸುಮ್ಮನೆ ಇರಿಯತ್ತಾಗೆ, ಹೆಂಗೋ ದೇವ್ರ ತಾಯಿದಿಂದ ಯಾವುದೇ ಖರ್ಚು ಇಲ್ಲ ಗಿರ್ಚು ಇಲ್ಲ, ಹೆಂಗೋ ಉಳಿಸ್ಬಿಡ್ಲು ಖರ್ಚು ಗಿರ್ಚು ಇಲ್ಲ ನನ್ನ ಮಗಳು. ಬೋಯ್ಲಿ ಬೋಯ್ಲಿ ಬೋಯ್ಲಿ. ಯಾಕವ್ವ ಯಾಕೋ ಮಗಳೇ? ದೂರಿ ದೂರಿ ನನ್ನ ನನ್ನ ಚೇನ, ದೂರಿ ನನ್ನೈಗೆ ಒಡೆದೋರು ಯಾರಪ್ಪ, ದೂರಿ ನನ್ನೈನ ನನ್ನ ಚೇನ, ದೂರಿ ನನ್ನೈಗೆ ಒಡೆದೋರು ಯಾರಪ್ಪ, ಅಳುವ ಕಂದನ ತುಟಿಯು, ಅಳುವ ಕಂದನ ತುಟಿಯು ಅವಳದ ಕುಡಿಯಂಗ, ಕುಡಿಯೊಬ್ಬ ಬೇವಿನ ಎಸಳಂಗ, ಕುಡಿಯೊಬ್ಬ ಬೇವಿನ ಎಸಳಂಗ. ಊ ಅಲಿನ ನೈನ ದೂರಿನ ನೈಗೆ ಬಡಿದೋರು ಯಾರಪ್ಪ, ದೂರಿ ಕಂದ ಮಗೆ ನನ್ನ ಚೇನ, ದೂರಿ ನನ್ನ ಪುಣ್ಯ ದೂರಿ ನನ್ನ.
ಅವನೇ ತೂರಿ ಕಂದ ಮುಗೆ ನನ್ನ ಚಿನ್ನ. ನೋಡಿದ್ರೆ ನೋಡಿ ಹೆಂಗ್ ಸುಮ್ಮನೆ ಆದದು ಅಂತ. ಭಾಳ ಬುದ್ಧಿವಂತ ಮಗಳು ಕಣ ಹೇಳಿ. ಬುದ್ಧಿವಂತೆ ಬುದ್ಧಿವಂತನೇ ಅದು. ಬುದ್ಧಿವಂತ ಮಗ ಬುದ್ಧಿವಂತ ಮಗ ಕಣವ, ಬುದ್ಧಿವಂತ ಮಗ. ನೋಡಿ ನೋಡಿ ಹೆಂಗ್ ಸುಮ್ಮನಾಯ್ತು ನೋಡ್ರ. ಓಹೋ ಅತ್ತೆ, ಅವ ಹೋಗ್ರವ, ಊಟ ಮಾಡಿ. ಮಾತಿ ಸುಮ್ಮನಿರವ, ಮಾತಿ ಸುಮ್ಕಿರ. ನೀವು ಕೆಲ್ಸ ಕೆಲ್ಸಕ್ಕೆ ಹೋಗಿದ್ದಿಲ್ವ ಇವತ್ತು? ಇಲ್ಲ, ಹೋಗೋದು ಬೇಡ, ಸಿ ಕೆಲಸ ಇತ್ತು ಅನ್ಕೊಂಡು ಸುಮ್ ಕುಂತಿದಕ್ಕಲ್ಲ. ಇನ್ನು ಕೆಲ್ಸಕ್ಕೆ ಹೋಗ್ಬೇಕೋ ಬೇಡವಾ ಅಂತ ಯಾವ್ದೋ ತೀರ್ಮಾನ ತಗೊಂಡಿದ್ದಿಲ್ಲ. ಅಷ್ಟೊತ್ತಿಗೆ ಬತ್ತಲ್ಲ, ಒಟ್ಟು ಬಂದ ತಕ್ಷಣ ಗೊತ್ತಾಯ್ತು ನನಗೆ, ಓ ಏನೋ ಸಿಹಿ ಸುದ್ದಿ ಒತ್ಕೊ ಬಂದವ್ರೆ ಅಂತ. ಹೆಂಗೋ ಬುಡವತ್ತಾಗೆ. ಯಾವಾಗ ಆಪ್ರೇಷನ್ ಯಾವಾಗ ಮಾಡಿಸ್ಕೊಂಡು? ಬೇಡ ಸುಮ್ಕಿರಿ, ಇಲ್ಲೇ ಮಗ ಒಂಚೂರು ಬಲ್ತ್ಕೊಳ್ಳಿ, ಮಾಡ್ಸೋದಾಯ್ತದಂತೆ ಆಪ್ರೇಷನ್ ಇಲ್ಲೇ ಮಾಡಕ್ಕೆ. ಅದೇ ಈಗಲೇ ಬೇಡ, ಬೇಕಾದ್ರೆ ಆಮೇಲೆ ಕರೆಂಟ್ ಆಪ್ರೇಷನ್ ಮಾಡಿಸ್ಕೋಬೋದಲ್ಲ. ಈ ಕರೆಂಟ್ ಆಪ್ರೇಷನ್ ಬೇಡ, ಸೀದಾಗ್ತಂಗೆ ಆಯ್ತದೆ. ಕೈ ಆಪ್ರೇಷನ್ನೇ ಮಾಡಿಸ್ಕವ. ಒಂದು ನೋಡೋದ ಇನ್ನೊಂದು ಮೂರು ತಿಂಗಳ ಗಂಟೆ ಇತ್ತು, ವರ್ಷದೊಳಗೆ ಮಾಡಿಸ್ಕೊಂಡ್ರೆ ಕೈ ಆಪ್ರೇಷನ್ ಮಾಡಿಸ್ಕೋಬೋದಲ್ವ ವಿಕ್ಟಮ? ಹಾಂ, ಮಾಡಿಸ್ಕೋಬೋದು. ಒಂದು ಏನು ಒಂದು ಎರಡು ತಿಂಗಳು, ಮೂರು ತಿಂಗಳು, ಒಂದು ತಿಂಗಳು, ಒಂದು ಎರಡು ತಿಂಗಳು ಬಿಟ್ಕೊಂಡು ಮಾಡಿಸ್ಕೊಳ್ಳಿ ಬಿಡಿ, ಮಗಿ ನಿಗವಣೆ ನೋಡ್ಕೊಂಡು. ಕರೆಂಟ್ ಆಪ್ರೇಷನ್ ಆಗಿದ್ರೆ ಯಾವಾಗಲೂ ಮಾಡಿಸ್ಕೋಬೋದಾಗಿತ್ತು. ಸೀದಾಗ್ತಂಗೆ ಆದದ್ದೇನೋ ಅಲ್ವಾ? ಅಯ್ಯೋ, ಯಾವ ಸೀದಾಗ್ತಂಗೆ ಹಾಕಿದ್ರೆ ಏನು ಇಲ್ಲ ಸುಮ್ಕಿರಿ, ನಾವು ಹಂಗೆ ಅನ್ಕೊಳ್ಳೋದು ಅಷ್ಟೇ ಕಣ. ಅಯ್ಯೋ, ಇದೇನು ಆ ಭಗವಂತನಿಗೆ ಗೊತ್ತು. ಯಾವ್ದನ್ನಾರು ಮಾಡಿಸ್ಕೊಳ್ಳುವೆ ಮಗಿನೋಸಿ ನಿಗವಾಣೆಯಾಗ ನೋಡ್ಕೊ. ಒಳ್ಳೆ ನ- ಒಂಚೂರು ಮಾಮೂಲಿ ಅದೇ ನಿಗವಣೆಯಾಗ ಅದೇ ಮಗ, ಏನಿಲ್ಲ ನಿಗುವಾಗೆ ಅದೇ. ಹ್ಮ್, ಏನೂ ಇಲ್ಲ ಅವ್ರಿಗೆ, ಸಪ್ಕೇನು ಇಲ್ಲ. ನಿಗವಣೆಗೆ ಅದಕ್ಕೆ ಸುಮ್ಕಿರಿ, ಅದಕ್ಕೆ ಸಪ್ಕದದ್ದು. ನೀ ಏ ಮುಗಿನ ಮನ್ಸ್ಬಿಟ್ಟು ಊಟ ಮಾಡಿ ಬನ್ನಿ ಒಂಚೂರ. ಬಲೆ ಮದೇವಿ, ನೀನುವೇ ಬೈ, ಇಬ್ರು ಊಟ ಮಾಡ್ಕೊಬಿಡಿ. ಆ, ಪಾತ್ರೆ ಬೆಳಿಕೋಬೇಕು. ಹಾಕಿ ಆಚೆಗೆ ನಾವು ಬೆಳಿ ಕೊಟ್ಟವು, ಒಬ್ರು ಏನಂಗೆ ಓಡಾಡಿರಿ. ಕೊಡಕ ಕೊಡು, ಪಾತ್ರೆ ಗಿತ್ರೆ ಇದ್ರೆ ಬೆಳಿ ಕೊಟ್ಟನು, ಪಟ್ಟೆ ಕೊಟ್ಟರು ಅದಕ್ಕೆ. ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.